My heart I give to you, Lord. You're much more than anything in this world. Nothing compares to you, Lord.
ಅಪೊಸ್ತಲರ ಕೃತ್ಯ ಎಂಟನೇ ಅಧ್ಯಾಯ ಏಳನೇ ವಚನ, ಅನೇಕರೊಳಗಿಂದ ಅಶುದ್ಧಾತ್ಮಗಳು ಮಹಾಶಬ್ದದಿಂದ ಕೂಗಿ ಹೊರಗೆ ಬಂದವು. ಎಂಟನೇ ವಚನ, ಅದಕ್ಕಾಗಿ ಆ ಪಟ್ಟಣದಲ್ಲಿ ಮಹಾಸಂತೋಷ ಉಂಟಾಯಿತು. ಎದಕ್ಕಾಗಿ? ಅಪವಿತ್ರಾತ್ಮಗಳು ಅವರನ್ನು ಬಿಟ್ಟು ಹೋದಾಗ ಅವರ ಪಟ್ಟಣದಲ್ಲಿ ಬಹು ಸಂತೋಷವು ಉಂಟಾಯಿತು. ನಿಮ್ಮಲ್ಲಿ ಯಾರಾದರೂ ಸಂತೋಷದಿಂದ ಜೀವಿಸಲು ಇಚ್ಛಿಸುವಂಥವರಿರುವುದಾದರೆ ಕೈ ತೋರಿಸ್ತೀರಾ ಒಮ್ಮೆ? ಸಂತೋಷವಾಗಿ ಜೀವಿಸಲು ಇಚ್ಛಿಸುತ್ತೇನೆ ಅನ್ನುವಂಥವರು. ರೈಟ್. ಹಾಗಾದ್ರೆ ಏನ್ ಮಾಡಬೇಕು? ಒಂದು ದಿನ ಇಷ್ಟೆಲ್ಲ ಕೇಳಿದ ಮೇಲೆ ಒಬ್ಬ ವ್ಯಕ್ತಿ ಏನ್ ಮಾಡಬೇಕೆಂದು ಕೇಳಿದನಂತೆ. ಇಷ್ಟೆಲ್ಲ ನೀವು ಕೂಡ ಕೇಳಿದ ಮೇಲೆ ಸಂತೋಷದಿಂದ ಇರಬೇಕಾದ್ರೆ ಏನ್ ಮಾಡಬೇಕೆಂದು ಕೇಳ್ತಿದ್ದೇನೆ, ದಯವಿಟ್ಟು ಹೇಳ್ರಿ. ಏನ್ ಮಾಡಬೇಕು? ನಿಮ್ಮ ಅಪವಿತ್ರವಾದ ಕಾರ್ಯಕಲಾಪಗಳಿಗೆ ಫುಲ್ ಸ್ಟಾಪ್ ಹಾಕಬೇಕು. Who is the happiest man? ಯಾರು ಸಂತೋಷವಾಗಿ ಜೀವಿಸುತ್ತಾರೆ ಎಂಬ ಪ್ರಶ್ನೆ ನಿಮಗಿರೋದಾದ್ರೆ, holiest man is the happiest man. ಪರಿಶುದ್ಧರಾಗಿ ಜೀವಿಸುವಂಥವರು, ಪಾಪವನ್ನು ಜಯಿಸುವಂಥವರು, ಪಾಪಿಷ್ಠ ಚಟಗಳನ್ನು ಬಿಟ್ಟು ಹೊರಗೆ ಬಂದಂಥವರು ಸಂತೋಷದಿಂದ ಜೀವಿಸುತ್ತಾರೆ. ಕೀರ್ತನೆ ತೊಂಬತ್ತೇಳು ಹನ್ನೊಂದನೆಯ ವಚನ, ನೀತಿವಂತರಿಗೋಸ್ಕರ ಬೆಳಕು, ಯಥಾರ್ಥ ಹೃದಯವುಳ್ಳವರಿಗೋಸ್ಕರ ಆನಂದವೂ ಬಿತ್ತಲ್ಪಟ್ಟು ಇಡಲಾಗಿವೆ. ನೀತಿವಂತರಿಗೋಸ್ಕರ ಬೆಳಕನ್ನು, ಯಥಾರ್ಥರಾಗಿ ಜೀವಿಸುವಂಥವರಿಗೋಸ್ಕರ ಆನಂದ. ಅಂದರೆ ಯಥಾರ್ಥರಾಗಿ ಜೀವಿಸುವಂಥವರು ಆನಂದವಾಗಿ ಜೀವಿಸುತ್ತಾರೆ. ಮೂವತ್ತೆರಡನೇ ಕೀರ್ತನೆ, ಮೂವತ್ತೆರಡನೇ ಕೀರ್ತನೆ ಹನ್ನೊಂದನೇ ವಚನ.
ನೀತಿವಂತರೇ, ಯೆಹೋವನಲ್ಲಿ ಸಂತೋಷಿಸಿರಿ, ಯಥಾರ್ಥ ಚಿತ್ತರೇ, ನೀವೆಲ್ಲರೂ ಉತ್ಸಾಹ ಧ್ವನಿಯನ್ನು ಮಾಡಿರಿ. ನೀತಿವಂತರೇ, ಸಂತೋಷದಿಂದ ಇರಿ, ಯಥಾರ್ಥರಾಗಿ ಜೀವಿಸುವಂಥವರೇ, ಆನಂದವಾಗಿರಿ. ಬೈಬಲ್ ಹೇಳುತ್ತದೆ, ನೀತಿವಂತರಿಗೆ ಬೆಳಕು, ಯಥಾರ್ಥವಂತರಿಗೆ ಆನಂದವೆಂದು. ಯಾರು ನೀತಿವಂತರು, ಯಾರು ಯಥಾರ್ಥವಂತರು ಎಂಬ ಪ್ರಶ್ನೆ ನಿಮಗಿರೋದಾದರೆ, ಯೋಸೇಫನು ನೀತಿವಂತನಾಗಿದ್ದನು. ಅವನು ಉದ್ಯೋಗ ಮಾಡುವ ಸ್ಥಳದಲ್ಲಿ ಪಾಪ ಮಾಡಬೇಕೆಂದು ಅವನ ಯಜಮಾನನ ಹೆಂಡತಿ ಅವನನ್ನು ಪ್ರೇರೇಪಿಸಿದಾಗ, ನೋಡುವವರು ಯಾರೂ ಇಲ್ಲ, ಕೇಳಲು ಯಾರೂ ಇಲ್ಲ, ಪ್ರಶ್ನಿಸಲು ಯಾರೂ ಇಲ್ಲ, ಸ್ವಂತವರು ಯಾರೂ ಇಲ್ಲ, ದೇಶವಲ್ಲದ ದೇಶವಾಗಿದೆ, ತಂದೆಯಿಂದಲೂ ತನ್ನ ಅಣ್ಣಂದರಿಂದಲೂ ದೂರ ಜೀವಿಸ್ತಿದ್ದಾನೆ, ಹಾಗಾಗಿ ಏನ್ ಮಾಡಿದ್ರೂ ನಡೆಯುತ್ತೆ, ಕೇಳಲು ಯಾರೂ ಇಲ್ವಲ್ಲ. ಈ ದಿನ ನಮ್ಮಲ್ಲಿಯೂ ಕೂಡ ಕೆಲವರು ಕೇಳಲು ಯಾರೂ ಇಲ್ಲ ಎಂಬ ಒಂದೇ ಒಂದು ಆಲೋಚನೆಯಿಂದ ಏನ್ ಮಾಡಿದ್ರೂ ನಡೆಯುತ್ತದೆ ಎಂದು ಭಾವಿಸಿಕೊಳ್ತಾರೆ. ಕೇಳಲು ತಾಯಿ ಇಲ್ಲ, ಸರಿಪಡಿಸಲು ತಂದೆ ಇಲ್ಲ, ಗಂಡ ಹತ್ತಿರದಲ್ಲಿಲ್ಲ, ಹೆಂಡತಿ ಹತ್ತಿರದಲ್ಲಿಲ್ಲ, ಒಬ್ಬಂಟಿಗನಾಗಿರ್ತಾ ಇದ್ದೇನೆ, ಈ ಪಟ್ಟಣ ನನಗೆ ಹೊಸದಾಗಿದೆ, ಎಲ್ಲರೂ ಹೊಸ ಜನರಾಗಿದ್ದಾರೆ, ಎಲ್ಲರ ಮುಖ ಹೊಸ ಮುಖ ಆಗಿದೆ, ನಾನು ಯಾರೆಂದು ಯಾರಿಗೂ ಗೊತ್ತಾಗಲ್ಲ, ಎಲ್ಲೇ ತಿರುಗಾಡಿದರು, ಯಾರೊಂದಿಗೆ ತಿರುಗಾಡಿದ್ರು, ಎಂಥವಳೊಂದಿಗೆ ತಿರುಗಾಡಿದ್ರು, ಯಾವುದೇ ಪಾಪಿಷ್ಟ ಕೆಲಸ ಮಾಡಿದರು, ಯಾವುದೇ ನೈಟ್ ಕ್ಲಬ್ಗೆ ಹೋದರು, ಪಬ್ಗೆ ಹೋದರು, ಶರೀರ ಮಾರಿಕೊಂಡರು, ದುಡ್ಡನ್ನು ಅನ್ಯಾಯ ಅಕ್ರಮದಿಂದ ಅಪವಿತ್ರವಾದ ಕೆಲಸಗಳನ್ನು ಮಾಡಿ ಸಂಪಾದಿಸಿದರು, ಯಾರಿಗೂ ಗೊತ್ತಾಗಲ್ಲ ಎನ್ನುವಂತಹ ಒಂದೇ ಒಂದು ಆಲೋಚನೆಯಿಂದ ನಮ್ಮ ಮಧ್ಯ ನೀಚವಾದ ಪಾಪಿಷ್ಟ ಕೆಲಸ ಮಾಡುವಂಥವರು ಎಷ್ಟು ಜನ ಇಲ್ಲ? ಕೇಳಿ, ನೀವು ಮಾಡುವ ಪಾಪವೇ ನಿಮ್ಮ ಜೀವಿತದಲ್ಲಿ ಸಂತೋಷವಿಲ್ಲದಂತೆ ಮಾಡುತ್ತೆ, ಆರೋಗ್ಯವಿಲ್ಲದಂತೆ ಮಾಡುತ್ತೆ, ಆಶೀರ್ವಾದ ಅನುಭವಿಸಲಾರದಂತೆ ಮಾಡುತ್ತೆ, ನಿಮ್ಮ ಜೀವಿತವನ್ನು ಶಾಶ್ವತವಾಗಿ ನರಕಕ್ಕೆ ಕೊಂಡೊಯ್ಯುತ್ತೆ. ಜಾಗ್ರತೆ. ನೀವು ಇದ್ದಂತಹ ಒಂಟಿತನದ ಸ್ಥಿತಿಯಲ್ಲಿಯೇ ಯೋಸೇಫನು ಕೂಡ ಒಂದು ದಿನ ಇದ್ದ. ಸ್ವಂತವರು ಯಾರೂ ಇಲ್ಲ, ದೇಶವಲ್ಲದ ದೇಶ, ಹೇಳೋರು ಯಾರೂ ಇಲ್ಲ, ಏನ್ ಮಾಡಿದ್ರು ನಡೆಯುತ್ತೆ. ಮಾತ್ರವಲ್ಲ, ಪಾಪ ಮಾಡಲು ಪ್ರೋತ್ಸಾಹಿಸುತ್ತಾ ಇರೋದು ತನ್ನ ಅಧಿಕಾರಿಯ ಹೆಂಡತಿ. ಕೆಲವು ಸಾರಿ ಅಧಿಕಾರಿಗಳೇ, ನಿಮ್ಮ ಮೇಲಿರುವಂಥವರೇ ಪಾಪ ಮಾಡುವುದಕ್ಕಾಗಿ ಪ್ರೋತ್ಸಾಹಿಸುತ್ತಾರೆ, ತಪ್ಪು ಮಾಡುವುದಕ್ಕಾಗಿ ಪ್ರೋತ್ಸಾಹಿಸ್ತಾರೆ, ಅಕ್ರಮದಿಂದ ಸಂಪಾದಿಸುವುದಕ್ಕಾಗಿ, ಅನ್ಯಾಯದಿಂದ ಸಂಪಾದಿಸುವುದಕ್ಕಾಗಿ, ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಮಾಡಿ ಕೆಟ್ಟ ಕೆಟ್ಟ ದಾರಿಯಲ್ಲಿ ದುಡ್ಡು ಸಂಪಾದಿಸುವುದಕ್ಕಾಗಿ ಅವರು ನಿಮ್ಮನ್ನು ಪ್ರೋತ್ಸಾಹಿಸ್ತಾರೆ. ತಾವೇ ಹಾಗೆ ಸಂಪಾದಿಸ್ತಾರೆ, ನಿಮ್ಮನ್ನು ಕೂಡ ಹಾಗೆ ಮಾಡೆಂದು ಪ್ರೋತ್ಸಾಹಿಸುತ್ತಾರೆ. ಏನ್ ಮಾಡೋಣ? ಕೆಟ್ಟ ದಾರಿಯಲ್ಲಿ ಕೆಟ್ಟ ಕಾರ್ಯಗಳನ್ನು ಮಾಡಿ, ಅಪವಿತ್ರ ಕೆಲಸಗಳನ್ನು ಮಾಡಿ, ಒಂದು ವೇಳೆ ನೀವು ಸಂಪಾದಿಸುವಂತಹ ಸಂಪಾದನೆ ಸ್ಥಿರವಾಗಿರುತ್ತೆ ಅಂತೀರಾ? ಇಲ್ಲ. ಒಂದಲ್ಲ ಒಂದು ದಿವಸ ನೀವು ಸಂಪಾದಿಸಿರುವಂಥದ್ದೆಲ್ಲವೂ ಕೂಡ ತೆಗೆದುಕೊಂಡು ಹೋಗಿ ನೀವು ಕೊಂಡು ತಂದುಕೊಂಡ ರೋಗಕ್ಕೆ ಖರ್ಚು ಮಾಡಬೇಕಾಗುತ್ತೆ.
ಇದನ್ನು ಮರೆಯಬೇಡಿ ಪ್ರಿಯರೇ. ಅಪವಿತ್ರತೆಯಿಂದ ಬಂದಿರುವಂತಹ ಸಂಪಾದನೆ ಸ್ಥಿರವಾಗಿ ನಿಲ್ಲೋದೇ ಇಲ್ಲವೆಂದು ಮರೆಯಬೇಡಿ. ಯೋಸೇಫನ ದಣಿ ಹೆಂಡತಿ ಹೇಳ್ತಾಳೆ, ಬಾ ಪಾಪ ಮಾಡೋಣ, ಮನೆಯಲ್ಲಿ ಯಾರೂ ಇಲ್ಲ. ಯೋಸೇಫ ಏನ್ ಹೇಳ್ತಾನೆ ಗೊತ್ತಾ? ನಿನ್ನ ಗಂಡ ನಿನ್ನೊಂದಿಗೆ ಇಲ್ಲದೇ ಇರಬಹುದು, ಆದರೆ ನನ್ನನ್ನು ನೋಡುವಂತಹ ದೇವರು ನನ್ನೊಂದಿಗಿದ್ದಾರೆ. ಇಂತಹ ಘೋರವಾದ ದುಷ್ಕೃತ್ಯವನ್ನು ನನ್ನ ದೇವರಿಗೆ ವಿರುದ್ಧವಾಗಿ ನಾನು ಮಾಡೋದಿಲ್ಲ ಎಂದು ಖಚಿತವಾಗಿ ಹೇಳಿಬಿಟ್ಟ ಪ್ರಿಯರೇ. ತಮ್ಮಂದಿರೇ, ತಂಗಿಯಂದಿರೇ, ಸಹೋದರರೇ, ಸಹೋದರಿಯರೇ, ಖಚಿತವಾಗಿ ಹೇಳಬೇಡಿ. ಪಾಪ ಮಾಡುವುದಕ್ಕೋಸ್ಕರ ನಿಮ್ಮ ಬಾಯ್ ಫ್ರೆಂಡ್ ಪ್ರೋತ್ಸಾಹಿಸುವಾಗ, ಪಾಪ ಮಾಡುವುದಕ್ಕಾಗಿ ನಿಮ್ಮ ಗರ್ಲ್ ಫ್ರೆಂಡ್ ಪ್ರೋತ್ಸಾಹಿಸುವಾಗ, ಪಾಪ ಮಾಡುವುದಕ್ಕಾಗಿ ನಿಮ್ಮ ಮೇಲಧಿಕಾರಿ ಪ್ರೋತ್ಸಾಹಿಸುವಾಗ, ಪಾಪ ಮಾಡಲು ಪಕ್ಕದ ಮನೆಯವರು ಪ್ರೋತ್ಸಾಹಿಸುವಾಗ, ಪಾಪ ಮಾಡುವುದಕ್ಕೆ ಬಂಧುಗಳೇ ಪ್ರೋತ್ಸಾಹಿಸುವಾಗ, ಪಾಪ ಮಾಡುವುದಕ್ಕಾಗಿ ಅಲ್ಲಿಯ ತನಕ ಸಹಾಯ ಮಾಡಿರುವಂತೆ, ಆಧಾರವಾಗಿದ್ದಂತೆ, ಸ್ವಲ್ಪ ಮಟ್ಟಿಗೆ ಜೊತೆಯಲ್ಲಿ ನಿಂತವರೆಂದು ಕಾಣಿಸಿಕೊಂಡಂಥವರೇ, ನಿಮಗಿರುವ ನಿಸ್ಸಹಾಯ ಸ್ಥಿತಿಯನ್ನು, ನಿಮಗಿರುವಂತಹ ಒಂಟರಿತನವನ್ನು ನೆಪವಾಗಿ ತೆಗೆದುಕೊಂಡು, ಅವಕಾಶವಾಗಿ ತೆಗೆದುಕೊಂಡು ಒಂದು ವೇಳೆ ನಿಮ್ಮಿಂದ ಅಪವಿತ್ರವಾದ ಕೆಲಸ ಮಾಡಿಸಲು ಪ್ರಯತ್ನಿಸುವುದಾದರೆ ನೀವು ಖಚಿತವಾಗಿ ಹೇಳಬೇಕು, ನಾನು ಈ ಘೋರವಾದ ಪಾಪವನ್ನು ಮಾಡುವುದೇ ಇಲ್ಲವೆಂದು. ಯಾಕೆಂದರೆ ನನ್ನ ಸಂಗಡ ನನ್ನ ದೇವರು ಇದ್ದಾರೆ. ನಾನು ಮಾಡುವ ಪ್ರತಿ ಕಾರ್ಯವನ್ನು ನನ್ನ ದೇವರು ನೋಡ್ತಿದ್ದಾರೆ. ಯೆಹೋವನಲ್ಲಿ ಭಯಭಕ್ತಿಯುಳ್ಳವರಾಗಿರುವಂಥದ್ದು ಕೆಟ್ಟತನವನ್ನು ವಿಸರ್ಜಿಸುವಂಥದ್ದಾಗಿದೆ. ಹಾಗೆ ಯಾವಾಗ ನಿಮ್ಮ ಕೆಟ್ಟತನ ನೀವು ವಿಸರ್ಜಿಸಿ ಬಿಡುತ್ತೀರೋ, ತಾತ್ಕಾಲಿಕವಾಗಿ ನೀವು ಉದ್ಯೋಗ ಕಳ್ಕೊಳ್ಳಬಹುದು, ತಾತ್ಕಾಲಿಕವಾಗಿ ನಿಮ್ಮ ಪ್ರಮೋಷನ್ ನಿಂತು ಹೋಗಬಹುದು, ತಾತ್ಕಾಲಿಕವಾಗಿ ನಿಮ್ಮ ಆದಾಯ ಕುಂಠಿತವಾಗಬಹುದು, ತಾತ್ಕಾಲಿಕವಾಗಿ ಕೆಲವೊಂದು ಒತ್ತಡ ನೀವು ಹಾದು ಹೋಗಬಹುದು. ಆದರೆ ಕೇಳಿರಿ, ಯಾವಾಗ ನೀವು ಆ ಪ್ರೇರಣೆಯಿಂದ ಹೊರಗೆ ಬರುತ್ತೀರೋ, ಯಾವಾಗ ನೀವು ಆ ಪಾಪಿಷ್ಟ ಮನುಷ್ಯನ ಕೈಯೊಳಗಡೆಯಿಂದ ಹೊರಗೆ ಬರುತ್ತೀರೋ, ಯಾವಾಗ ನೀವು ಆ ಪಾಪಿಷ್ಟ ಆಸೆಯಿಂದ ತಪ್ಪಿಸಿಕೊಂಡು ಹೋಗುತ್ತೀರೋ, ನಿಮ್ಮ ಜೀವಿತ ಸಂತೋಷದಿಂದ ತುಂಬಲ್ಪಡುತ್ತೆ. ಯಾರು ಆನಂದವಾಗಿರ್ತಾರೆ? ಯಾರು ಸಂತೋಷವಾಗಿರುತ್ತಾರೆ? ಪಾಪದಿಂದಲೂ ಪಾಪಿಷ್ಟ ಪ್ರತಿ ಕುಯುಕ್ತಿಯಿಂದ, ಪಾಪಿಷ್ಟ ಪ್ರಜೆಗಳಿಂದ, ಪಾಪದಿಂದ ಬರಲಿಕ್ಕಿರುವಂತಹ ಪ್ರಮಾದದಿಂದ ನೀವು ತಪ್ಪಿಸಿಕೊಳ್ಳುವಾಗ ಆನಂದವಾಗಿರುತ್ತೀರಿ. ಪಾಪದಿಂದ ಧಾವಿಸಲಿಕ್ಕಿರುವಂತಹ ಪ್ರಮಾದದಿಂದ ನೀವು ತಪ್ಪಿಸಿಕೊಳ್ಳೋದಾದರೆ, ಪಾಪವು ನಿಮ್ಮನ್ನು ಬೆನ್ನಟ್ಟುವಾಗ ಅಪಾಯ ನಿಮ್ಮನ್ನು ಬೆನ್ನಟ್ಟುತ್ತಾ ಇರುತ್ತೆ. ಪಾಪವೆಂಬ ಅಪಾಯ ನಿಮ್ಮನ್ನು ಬೆನ್ನಟ್ಟುವಾಗ ಅದರಿಂದ ತಪ್ಪಿಸಿಕೊಳ್ಳುವುದಾದರೆ ನಿಮಗೆ ಆನಂದ. ಅಂದರೆ ಪಾಪ ಬಿಟ್ಟು ನೀವು ದೂರ ಹೋಗುವಾಗ ಆನಂದವಾಗಿರ್ತೀರಿ. ಈ ಒಂದು ಸಣ್ಣ ಕ್ಲಿಪ್ಪನ್ನು ನೋಡಿರಿ, ಈ ವಿಡಿಯೋ ಕ್ಲಿಪ್ ನೋಡಿರಿ, ಒಂದೇ ಒಂದು ನಿಮಿಷ ಇರುತ್ತೆ. ಆ ಜಿಂಕೆ, ಆ ಆ ಒಂದು ಡಿಯರ್, ಆ ಜಿಂಕೆ, ಗಮನ ಕೊಡಿ, ಆ ಜಿಂಕೆ ತಪ್ಪಿಸಿಕೊಳ್ಳುವಾಗ ನಿಮಗ್ಯಾಕೆ ಅಷ್ಟು ಆನಂದ?
ಹೇಳ್ರಿ, ಹೇಳ್ರಿ. ತಪ್ಪಿಸಿಕೊಳ್ಳುವುದರಲ್ಲಿ ಆನಂದವಿದೆ. ಅರ್ಥವಾಯ್ತಾ? ಆ ಒಂದು ವಿಷಯ ನಿಮಗೆ ತೋರಿಸಲು ಇಚ್ಛಿಸಿದೆ. ಅಪಾಯದಿಂದ ಆ ಜಿಂಕೆ ತಪ್ಪಿಸಿಕೊಂಡಾಗ, ಆ ಮೊಸಳೆ ಬಾಯಿಂದ ತಪ್ಪಿಸಿಕೊಂಡಾಗ ನೀವೆಲ್ಲರೂ ಸಂತೋಷಪಟ್ರಿ. ಒಂದು ವೇಳೆ ಅದೇ ಅಪಾಯದಲ್ಲಿ ನೀವು ಕೂಡ ಸಿಕ್ಕಾಕೊಂಡು ತಪ್ಪಿಸಿಕೊಂಡ್ರೆ ನೀವು ಕೂಡ ಎಷ್ಟೋ ಸಂತೋಷಿಸ್ತೀರಿ. ಪಾಪ ನಿಮ್ಮನ್ನು ಬೆನ್ನಟ್ಟುವಾಗ ಅಪಾಯವು ನಿಮ್ಮನ್ನು ಬೆನ್ನಟ್ಟುತ್ತದೆ ಎಂಬುದನ್ನು ಮರೆಯಬೇಡಿ. ನಿಮ್ಮನ್ನು ಬೆನ್ನಟ್ಟುವಂತಹ ಪಾಪವು ನಿಮ್ಮನ್ನು ಮುಳುಗಿಸಿ ಬಿಡುವವರೆಗೂ ಅದು ನಿಮ್ಮನ್ನು ಬಿಡುವುದೇ ಇಲ್ಲ. ಆದರೆ ಯಾವಾಗ, ಯಾವ ರೀತಿ ಆ ಜಿಂಕೆ ತಪ್ಪಿಸಿಕೊಂಡಿತೋ, ಪ್ರಾಣ ಹಿಡಿತದಲ್ಲಿಟ್ಕೊಂಡು ಕ್ಷೇಮವಾಗಿ ದಡಕ್ಕೆ ಸೇರಿತೋ, ನೀವೆಲ್ಲರೂ ಚಪ್ಪಾಳೆ ತಟ್ಟಿದ್ರಿ, ಸಂತೋಷಿಸಿದ್ರಿ. ಹಾಗೆಯೇ ಕೇಳಿ ಪ್ರಿಯರೇ, ನೀವು ಕೂಡ ಪಾಪದಿಂದ, ಪಾಪದ ನಿಮಿತ್ತ ನೀವು ಹೊಂದಿಕೊಳ್ಳಲಿಕ್ಕಿರುವ ಪ್ರಮಾದದಿಂದ ನೀವು ತಪ್ಪಿಸಿಕೊಂಡಾಗ ನಿಮ್ಮ ಹೃದಯ ಸಂತೋಷಿಸುತ್ತದೆ. ಆಗ ಪರಲೋಕದಿಂದ ನೋಡುವಂತಹ ದೇವರು ಸಂತೋಷಿಸುತ್ತಾರೆ. ಒಂದು ದಿವಸ calvary ಸ್ವರ ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಕ್ಕಾಗಿ ವಯಸ್ಸಾದ ಒಬ್ಬ ತಾಯಿ ಬಂದಳು. ಅರವತ್ತು ವರ್ಷ ವಯಸ್ಸಿರುತ್ತೆ. ಆ ತಾಯಿ ಬಂದಳು. ಬಂದು ಮೊಮೆಂಟೊ ಕೊಡುವಾಗ ನಾನು ಹತ್ರ ನಿಂತು ಫೋಟೋ ತೆಗೆದುಕೊಳ್ಳುವಾಗ ನನಗೆ ಗಟ್ಟಿಯಾಗಿ ಹಿಡ್ಕೊಂಡಳು. ಹಿಡ್ಕೊಂಡು ಎಷ್ಟೋ ಪ್ರೀತಿಯಿಂದ ನನಗೆ ಗಟ್ಟಿಯಾಗಿ ಹಿಡಿದುಕೊಂಡು, ಅಯ್ಯ ಅಯ್ಯ, ನನ್ನ ಮಗನು, ನನ್ನ ಸ್ವಂತ ಮಗನು ಕುಡುಕನಾಗಿದ್ದಾನಯ್ಯ, ನಾಶನವಾಗುತ್ತಿದ್ದಾನೆ, ಹಾಳಾಗಿ ಹೋಗಿದ್ದಾನಯ್ಯ. ಆದರೆ ಅಯ್ಯ, ನೀವು ಸಾರಿರುವ ವಾಕ್ಯ ಕೇಳಿ ಅವನು ಬದಲಾಗಿದ್ದಾನಯ್ಯ, ಅವನು ರಕ್ಷಣೆ ಹೊಂದಿದಾನಯ್ಯ ಎಂದು ಹೇಳುತ್ತಾ ಕೈಯೇ ಬಿಡೋದಿಲ್ಲ ಪ್ರಿಯರೇ ನನಗೆ. ಹಾಗೇ ಕೈ ಹಿಡ್ಕೊಂಡಾಗ ಆಯ್ತು ಸರಿಯಮ್ಮ, ಆಯ್ತು ಹೋಗಿ ಅಂದ್ರು. ಹಿಂದೆ ಲೈನಲ್ಲಿ ಬಹಳ ಜನ ಇದ್ದಾರೆ, ಆದರೂ ಕೈ ಬಿಡ್ತಿರ್ಲಿಲ್ಲ ಪ್ರಿಯರೇ, ಕೈಯೇ ಬಿಡುವ ಪ್ರಯತ್ನ ಮಾಡಲಿಲ್ಲ. ಕಾರಣ ಗೊತ್ತಾ? ಆ ತಾಯಿಗೆ ಗೊತ್ತು ಕುಡುಕನಾದ ಮಗನು ಎಷ್ಟು ನರಕಯಾತನೆ ಕೊಟ್ಟಿದ್ದನೆಂದು, ತಾನು ಎಂತಹ ನರಕಯಾತನೆ ಅನುಭವಿಸಿದಳೆಂದು. ಆ ಭಯಂಕರವಾದ ನರಕ ವೇದನೆಯಿಂದ ನಾನು ಸಾರಿರುವಂತಹ ವಾಕ್ಯ ಆಕೆಯ ಮಗನಿಗೆ ಬಿಡುಗಡೆ ಕೊಟ್ಟಾಗ ಆ ತಾಯಿಯ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ, ಮಿತಿಯೇ ಇರೋದಿಲ್ಲ. ಎಸ್ ತಮ್ಮ ತಂಗಿಯಂದಿರೇ ಕೇಳ್ತಾ ಇದ್ದೀರಾ? ನೀವು ಮಾಡುತ್ತಿರುವ ಪಾಪಿಷ್ಟ ಕೆಲಸದಿಂದ, ಹೊಂದಿಕೊಂಡಿರುವಂತಹ ಪಾಪಿಷ್ಟ ಚಟಗಳಿಂದ, ಏರ್ಪಡಿಸಿಕೊಂಡಿರುವಂತಹ ಪಾಪಿಷ್ಟ ಪ್ರೇಮ ಬಂಧನದಿಂದ ನೀವು ಬಿಡುಗಡೆ ಹೊಂದಿಕೊಳ್ಳುವುದಾದರೆ ನಿಮ್ಮ ಜೀವಿತಕ್ಕೆ ಮಾತ್ರವಲ್ಲ ಸಂತೋಷ, ನಿಮ್ಮ ಜೀವಿತದೊಂದಿಗೆ ಅಂಟಿಕೊಂಡಿರುವಂತಹ ತಂದೆ ತಾಯಿಗಳ ಹೃದಯಕ್ಕೆ ಎಷ್ಟೋ ಸಂತೋಷ ಉಂಟಾಗುತ್ತೆ, ಎಷ್ಟೋ ಆನಂದ ಉಂಟಾಗುತ್ತೆ. ಆ ತಾಯಿ ಆನಂದದಿಂದ ನನ್ನನ್ನು ಗಟ್ಟಿಯಾಗಿ ಹಿಡ್ಕೊಂಡು, ಅಯ್ಯ ಅಯ್ಯ ಅಯ್ಯಾ, ನನ್ನ ಮಗನು ಎಷ್ಟೋ ಘೋರ ಕುಡುಕನಾಗಿದ್ದ, ಈಗ ಆ ಕುಡುಕತನದಿಂದ ಬಿಡುಗಡೆ ಹೊಂದಿದಾನಯ್ಯ, ರಕ್ಷಿಸಲ್ಪಟ್ಟಿದ್ದಾನೆಂದು ಹೇಳಿ ಎಷ್ಟೋ ಸಂತೋಷಪಟ್ಟಳು. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಪಾಪದಿಂದ ಬಿಡುಗಡೆ ಹೊಂದುವುದಾದರೆ ಪಾಪಿಷ್ಟ ಚಟಗಳಿಂದ ನೀವು ಬಿಡುಗಡೆ ಹೊಂದುವುದಾದರೆ ಎಷ್ಟೋ ಸಂತೋಷ. ಒಂದು ದಿನ ವಾಕ್ಯವನ್ನು ಸಾರುವುದಕ್ಕಾಗಿ ಒಂದು ಪಟ್ಟಣಕ್ಕೆ ಹೋದಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೋಸ್ಕರ ಒಂದು ಹೋಟೆಲ್ಗೆ ಹೋದೆ. ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಿರುವಾಗ ಒಬ್ಬ ಸಹೋದರಿ ಹೋಟೆಲ್ ಕಿಚನ್ ಒಳಗಡೆಯಿಂದ ಓಡೋಡಿ ನನ್ನ ಬಳಿಗೆ ಬಂದಳು. ನನ್ನನ್ನು ನೋಡಿ ಸಂತೋಷದಿಂದ ಬಂದಳು. ಶಲೋಮ್ ಅಣ್ಣ ಎಂಬುದಾಗಿ ಹೇಳಿದಳು. ಅವಳ ಮುಖದಲ್ಲಿ ಎಷ್ಟೋ ಸಂತೋಷವಿತ್ತು, ಎಷ್ಟೋ ಆನಂದವಿತ್ತು. ಶಲೋಮ್ ಅಂದ ಕೂಡಲೇ ನನಗೆ ಅರ್ಥವಾಯಿತು, ಇವಳು ನಮ್ಮ calvary temple ಸದಸ್ಯಳೆಂದು. ಅಮ್ಮ, ನೀನು calvary ಟೆಂಪಲ್ಗೆ ಹೋಗ್ತೀಯಾ ಎಂದು ಕೇಳಿದೆ. ಆಗ ಹೇಳಿದಳು, ಅಣ್ಣ, ನೀವು ಒಂಗೋಲ್ ಎಂಬ ಪಟ್ಟಣದಲ್ಲಿ ಆರಂಭಿಸಿರುವ ಹೊಸ calvary temple ಆರಾಧನೆಯಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ನಾನು ಓಡೋಡಿ ಹೋದೆನಣ್ಣ. ಏನಾಯ್ತು ಗೊತ್ತಾ? ಹದಿನೈದು ವರ್ಷಗಳಿಂದ ನನ್ನ ಗಂಡ ಭಯಂಕರನಾದ ಕುಡುಕನಾಗಿದ್ದ. ನರಕ ಯಾತನೆ ಅನುಭವಿಸಿದೆ. ನನ್ನನ್ನು ಲಕ್ಷಿಸಲೇ ಇಲ್ಲ, ನನ್ನ ಮಕ್ಕಳನ್ನು ಕೂಡ ಲಕ್ಷಿಸಲಿಲ್ಲ. ಯಾವಾಗ ನೋಡಿದ್ರೂ ಕುಡಿಯುತ್ತಾ ಇದ್ದ, ತೂಗಾಡಿ ತಿರುಗಾಡಿ ಮನೆಗೆ ಬಂದು ಒದೆಯುತ್ತಾ ಇದ್ದ. ನರಕಯಾತನೆ ಅನುಭವಿಸಿದೆ. ಹಾಗೆ ನರಕಯಾತನೆ ಅನುಭವಿಸುವ ನನ್ನ ಗಂಡನಿಗೆ ಒಂದು ದಿನ ಬೇಡದೆ, ರೀ ಬನ್ರಿ, ಸಭೆಗೆ ಹೋಗೋಣ ಬನ್ರಿ, ಬನ್ರಿ ಹೋಗೋಣ ಎಂಬುದಾಗಿ ಎಷ್ಟೋ ಬೇಡಿಕೊಂಡು ಒಂಗೋಲಿನಲ್ಲಿ ನೀವು ಪ್ರಾರಂಭಿಸಿರುವ calvary ಟೆಂಪಲ್ಗೆ ನನ್ನ ಗಂಡನನ್ನು ಕರೆದುಕೊಂಡು ಬಂದೆ. ಬಂದ ಮೊದಲ ದಿನವೇ ನನ್ನ ಗಂಡನ ಸಂಗಡ ದೇವರು ಮಾತಾಡಿದ್ರು. ಆ ವಾಕ್ಯವು ನನ್ನ ಗಂಡನ ಜೀವಿತವನ್ನೇ ಮಾರ್ಪಡಿಸಿತು ಅಣ್ಣ ಎಂದು ಎಷ್ಟೋ ಸಂತೋಷದಿಂದ ಹೇಳಿದಳು. ಆ ದಿನದಿಂದ ಇಂದಿನವರೆಗೂ ನನ್ನ ಗಂಡ ಕ್ರಮವಾಗಿ ಒಂದು ವಾರ ತಪ್ಪದೆ ಸಭೆಗೆ ಬರ್ತಿದ್ದಾನಣ್ಣ, ಕುಡಿಯುವುದನ್ನು ಬಿಟ್ಟಿದ್ದಾನೆ. ಯಾವ ಗಂಡ ಒಮ್ಮೆ ನರಕಯಾತನೆ ತೋರಿಸಿದನೋ ಅದೇ ಗಂಡ ಈ ದಿನ ನಮ್ಮ ಮನೆಯಲ್ಲಿ ಎಷ್ಟೋ ಸಂತೋಷವನ್ನು ತೋರ್ಪಡಿಸುತ್ತಿದ್ದಾನೆ ಅಂದಳು. ಈ ದಿನ ನಮ್ಮ ಮಧ್ಯೆ ಕುಡಿಯುವಂತಹ ಗಂಡಂದಿರು ಯಾರಾದರೂ ಇದ್ದೀರಾ? ಬೇಜವಾಬ್ದಾರಿಯಿಂದ ಜೀವಿಸುವ ಹೆಂಡತಿಯರಿದ್ದೀರಾ? ನಿಮ್ಮ ನಿಮಿತ್ತ ನಿಮ್ಮ ಮನೆಯಲ್ಲಿರುವವರು ಎಷ್ಟು ನರಕಯಾತನೆ ಅನುಭವಿಸ್ತಿದ್ದಾರೆ ಗೊತ್ತಾ? ಹಾಗೆ ನರಕಯಾತನೆ ತೋರಿಸುವ ನೀವು ಈ ದಿನ ದೇವರ ವಾಕ್ಯ ವಿನಯದಿಂದ ಕೇಳಿ ವಿಶ್ವಾಸವಿಟ್ಟು ವಿಧೇಯತೆ ತೋರಿಸುವುದಾದರೆ ನಿಮ್ಮ ನಿಮಿತ್ತ ಮೊದಲು ನಿಮಗೆ ಸಂತೋಷ ಉಂಟಾಗುತ್ತೆ, ನಿಮ್ಮ ನಿಮಿತ್ತ ಕುಟುಂಬದಲ್ಲಿರುವ ಪ್ರತಿಯೊಬ್ಬರಿಗೆ ಸಂತೋಷ ಉಂಟಾಗುತ್ತೆ. ಮಾರ್ಪಡುವಿಕೆ ಸಂತೋಷವನ್ನು ತರುತ್ತದೆ. ಪಾಪದಿಂದ ಬಿಡುಗಡೆ ಹೊಂದಿಕೊಳ್ಳುವಂಥದ್ದು, ಪಾಪ ಬಂಧನಗಳಿಂದ ಬಿಡುಗಡೆ ಹೊಂದುವಂಥದ್ದು ದೊಡ್ಡ ಸಂತೋಷಕ್ಕೆ ಆಧಾರವಾಗಿದೆ. ಆ ದಿನ ಸಮಾರ್ಯ ಪಟ್ಟಣದಲ್ಲಿರುವಂತಹ ಜನರೆಲ್ಲರೂ ಸಂತೋಷಿಸಲು ಕಾರಣವೇನೆಂದರೆ ಅವರನ್ನು ಕಟ್ಟಿ ಬಂಧಿಸಿಟ್ಟಿರುವಂತಹ ಅಪವಿತ್ರಾತ್ಮಗಳು ಅವರನ್ನು ಬಿಟ್ಟು ಹೊರಟು ಹೋದದ್ದರಿಂದ ಅವರು ಎಷ್ಟೋ ದೊಡ್ಡ ಆನಂದವನ್ನು, ಸಂತೋಷವನ್ನು ಅನುಭವಿಸಿದರು. ಈ ದಿನ ನಿಮ್ಮ ಜೀವಿತದಲ್ಲಿರುವಂತಹ ಪ್ರತಿ ಅಪವಿತ್ರತೆಯನ್ನು ನೀವು ಬಿಟ್ಟು ಬಿಡಬೇಕು. ನಿಮ್ಮೊಳಗೆ ಪಾಪ ಇರುವವರೆಗೂ ನೀವು ಸಂತೋಷದಿಂದ ಜೀವಿಸಲು ಸಾಧ್ಯವೇ ಇರಲ್ಲ. ಉದಾಹರಣೆ, ನೀವು ಒಂದು ವೇಳೆ ಆರಡಿಯಷ್ಟು ಎತ್ತರ ಬಹು ಬಲಿಷ್ಠನಾದ ವ್ಯಕ್ತಿಯೇ ಆಗಿರಬಹುದು. ಆದರೆ ನಿಮ್ಮ ಪಾದದೊಳಗೆ ಒಂದು ಮುಳ್ಳು ಚುಚ್ಕೊಂಡಿದೆ. ಆ ಮುಳ್ಳು ಚುಚ್ಕೊಂಡಾಗ ನೀವು ಚೆನ್ನಾಗಿ ನಡೀಲಿಕ್ಕಾಗುತ್ತಾ?
ಆ ಮುಳ್ಳಿನ ಬಗ್ಗೆ ಲೆಕ್ಕಿಸಲಿಲ್ಲ, ವಾರ ಆದರೂ ಲೆಕ್ಕಿಸಲಿಲ್ಲ. ಈಗ ಆ ಮುಳ್ಳು, ಕಾಲೊಳಗಡೆ ಚುಚ್ಚಿರುವ ಮುಳ್ಳು ಕಿವ ತುಂಬಿಕೊಂಡಿದೆ. ನಿಮ್ಮ ಕಾಲು ತೀವ್ರವಾದ ನೋವಿನಿಂದ ತುಂಬಿಕೊಂಡಾಗ ನೀವು ನಡೀಲಿಕ್ಕಾಗತ್ತಾ? ಕೂತ್ಕೊಳ್ಳಲಿಕ್ಕಾಗತ್ತಾ? ನಡೆಯಲಿಕ್ಕಾಗತ್ತಾ? ನಿದ್ರೆ ಮಾಡ್ಲಿಕ್ಕಾಗತ್ತಾ? ಓಡ್ಲಿಕ್ಕಾಗತ್ತಾ? ಒಮ್ಮೆ ಆಲೋಚಿಸಿ. ನಿಮ್ಮ ಕೈ ಚೆನ್ನಾಗಿವೆ ಅಲ್ಲವೇ? ನಿಮ್ಮ ಕಣ್ಣು ಚೆನ್ನಾಗಿವೆ ಅಲ್ಲವೇ? ನಿಮ್ಮ ಕಿವಿ ಚೆನ್ನಾಗಿವೆ, ನಿಮ್ಮ ಬಾಯಿ ಚೆನ್ನಾಗಿದೆ, ನಿಮ್ಮ ಹಾರ್ಟ್ ಚೆನ್ನಾಗಿದೆ, ನಿಮ್ಮ ಕಿಡ್ನಿ ಲೀವರ್ಗಳು ಚೆನ್ನಾಗಿವೆ, ಶರೀರದಲ್ಲಿರುವ ಎಲ್ಲಾ ಭಾಗಗಳು ಬಹಳ ಚೆನ್ನಾಗಿಯೇ ಇವೆ. ಆದರೆ ಎಲ್ಲೋ ನಿಮ್ಮ ಪಾದದ ಒಂದು ಮೂಲೆಯಲ್ಲಿ ಒಂದು ಚಿಕ್ಕ ಮುಳ್ಳು ಚುಚ್ಚಿಕೊಂಡಿದೆ. ಕೇಳ್ತಿದ್ದೇನೆ, ಪ್ರಶಾಂತವಾಗಿರ್ಲಿಕ್ಕಾಗುತ್ತಾ? ಅದೇ ಜರುಗುತ್ತೆ. ನಿಮ್ಮ ಜೀವಿತದಲ್ಲಿ ಎಲ್ಲವೂ ಸರಿಯಾಗಿದ್ರೂ ಕೂಡ ಎಲ್ಲೋ ಒಂದು ನಿಮ್ಮ ಜೀವಿತದ ಭಾಗದಲ್ಲಿ ಪಾಪ ನೀವು ಮುಚ್ಚಿಟ್ಕೊಳ್ಳೋದಾದರೆ, ಪಾಪವನ್ನು ನಿಮ್ಮ ಜೀವಿತದಲ್ಲಿ ಇಡಲು ಬಿಡುವುದಾದರೆ, ಉಳಿದ ಬೇರೆ ಎಲ್ಲಾ ಏರಿಯಾಸ್ಗಳನ್ನು ಆ ಪಾಪವು ಎಫೆಕ್ಟ್ ಮಾಡುತ್ತೆ. ನಿಮ್ಮ ವಿದ್ಯಾಭ್ಯಾಸವನ್ನು ಆ ಪಾಪ ಹಾಳು ಮಾಡುತ್ತೆ, ನಿಮ್ಮ ಉದ್ಯೋಗವನ್ನು ಆ ಪಾಪ ಹಾಳು ಮಾಡುತ್ತೆ, ನಿಮ್ಮ ಕುಟುಂಬವನ್ನು ಆ ಪಾಪ ಹಾಳು ಮಾಡುತ್ತೆ, ನೀವು ಪಡುವ ಪ್ರಯಾಸವನ್ನು, ಪರಿಚರ್ಯವನ್ನು ಆ ಪಾಪ ಹಾಳು ಮಾಡುತ್ತೆ, ಅನೇಕರೊಂದಿಗೆ ನೀವು ಹೊಂದಿರುವ ಸರಿಯಾದ ಸಂಬಂಧವನ್ನು ನೀವು ಮಾಡುವ ಪಾಪವೇ ಹಾಳು ಮಾಡುತ್ತೆ, ಮನುಷ್ಯರ ಮಧ್ಯೆ ನಿಮಗಿರುವ ಗೌರವ, ಮರ್ಯಾದೆ ನೀವು ಮಾಡುವ ಪಾಪ ಹಾಳು ಮಾಡುತ್ತೆ. ಒಂದು ದಿನ ನನ್ನ ಬಳಿಗೆ ಒಬ್ಬ ತಾಯಿ ಬಂದಿದ್ದಳು. ಅವಳ ವಯಸ್ಸು ಐವತ್ತು ವರ್ಷ ಮೇಲ್ಪಟ್ಟಿರುತ್ತೆ. ಎಷ್ಟೋ ಬಾಧೆ ಪಡುತ್ತಾ ಬಂದಳು. ಬಂದು ಹೇಳ್ತಾಳೆ, ಅಯ್ಯ, ನನ್ನ ಗಂಡ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾರೆ, ಆದರೆ ಈ ವಯಸ್ಸಲ್ಲಿ ಯಾವುದೋ ಪರಸ್ತ್ರೀಯೊಂದಿಗೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾರೆ. ಅದು ಆ ಬ್ಯಾಂಕಲ್ಲಿರುವ ಎಲ್ಲರಿಗೂ ಗೊತ್ತಾಯಿತು. ಎಲ್ಲರ ಮುಂದೆ ಅವರ ಮರ್ಯಾದೆ ಹೋಯಿತು, ಗೌರವ ಹೋಯಿತು, ಮರ್ಯಾದೆ ಹೋಯಿತು. ಅಷ್ಟು ಮಾತ್ರವಲ್ಲ, ನನ್ನ ಮಗಳಿಗೂ ಮಗನಿಗೂ ಕೂಡ ಗೊತ್ತಾಯಿತು. ಹೆತ್ತ ತಂದೆಯೇ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾನೆಂದು ಗೊತ್ತಾದಾಗ ಅವರು ಪ್ರೀತಿಸ್ತಾರೋ? ಆ ಮಕ್ಕಳು ಗೌರವಿಸುತ್ತಾರೋ? ಹೆತ್ತ ಮಗನು ಗೌರವಿಸುವುದನ್ನು ಬಿಟ್ಟ, ಹೆತ್ತ ಮಗಳು ಗೌರವಿಸುವುದನ್ನು ಬಿಟ್ಟಳು. ಮದುವೆ ವಯಸ್ಸಿಗೆ ಬಂದ ಮಕ್ಕಳನ್ನೇ ಮನೆಯಲ್ಲಿಟ್ಟುಕೊಂಡು ಯಾಕಿಂತಹ ಕೆಲಸ ಮಾಡಿದೆ ಎಂದು ಬಂಧುಗಳು ಪ್ರಶ್ನಿಸ್ತಿದ್ದಾರೆ. ಆ ತಾಯಿ ಕೇಳ್ತಾಳೆ, ಅಯ್ಯ, ಪ್ರಾರ್ಥನೆ ಮಾಡಿರಿ, ನನ್ನ ಗಂಡ ಹೊಂದಿಕೊಂಡಿರುವ ಅಕ್ರಮ ಸಂಬಂಧದ ನಿಮಿತ್ತ ಗೌರವ ಕಳ್ಕೊಳ್ತಿದ್ದಾನೆ, ಮರ್ಯಾದೆ ಕಳ್ಕೊಳ್ತಿದ್ದಾನೆ, ಇವತ್ತಲ್ಲ ನಾಳೆ ಉದ್ಯೋಗ ಕೂಡ ಕಳೆದುಕೊಳ್ಳುವ ಪರಿಸ್ಥಿತಿ ಇದೆ ಅಂದಳು. ಅರ್ಥ ಆಗ್ತಿದೆಯಾ ಸಹೋದರ ಸಹೋದರಿಯರೇ? ನಿಮ್ಮ ಜೀವಿತದಲ್ಲಿ ಏನೂ ಆಗುವುದಿಲ್ಲ ಎಂದು ಭಾವಿಸಿ ನೀವು ಇರಲು ಬಿಡುವಂತಹ ನಿಮ್ಮ ಶರೀರ ಸಂಬಂಧವಾದ ಕಾರ್ಯ ಯಾವುದೇ ಆಗಿರಬಹುದು, ಅಪವಿತ್ರವಾಗಿರುವಂತಹ ಪಾಪವು ಯಾವುದಾಗಿದ್ದರೂ ಸರಿ, ಅದು ನಿಮ್ಮ ಜೀವಿತದಲ್ಲಿ ಇರಲು ಬಿಡುವುದಾದರೆ ಅದು ಸುತ್ತಿಕೊಳ್ಳುತ್ತೆ, ನಿಮ್ಮ ಕುಟುಂಬವನ್ನು ಸುತ್ತಿಕೊಳ್ಳುತ್ತೆ, ನಿಮ್ಮ ಉದ್ಯೋಗವನ್ನು, ನಿಮ್ಮ ವ್ಯಾಪಾರವನ್ನು, ನಿಮ್ಮ ಸಾಕ್ಷಿಯನ್ನು, ನಿಮ್ಮ ಸೇವೆಯನ್ನು ಸುತ್ತಿಕೊಳ್ಳುತ್ತೆ ಎಂಬ ವಿಷಯವನ್ನು ಮರೆಯಬೇಡಿರೆಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಸಂತೋಷದಿಂದ ಜೀವಿಸಬೇಕೆಂದು ಆಶಿಸುತ್ತಾ ಇದ್ದೀರಾ? ಹಾಗಾದರೆ ಬಿಟ್ಟು ಬಿಡಿರಿ. ನಿಮ್ಮ ಜೀವಿತವನ್ನು ಅಪವಿತ್ರಗೊಳಿಸುವಂಥವುಗಳನ್ನು ಬಿಟ್ಟು ಬಿಡಿರಿ. ಒಂದು ವೇಳೆ ನೀವು ಬಿಟ್ಟು ಬಿಡದೇ ಇದ್ದರೆ ಕೇಳಿರಿ, ಕೊನೆಗೆ ಅದೇ ನಿಮ್ಮನ್ನು ಒಂದು ದಿನ ನಿಮ್ಮನ್ನು ಸೆಳೆದುಕೊಂಡು ಹೋಗ್ತದೆ, ಆ ಘೋರವಾದ ನರಕಕ್ಕೆ ಸೆಳೆಕೊಂಡು ಹೋಗುತ್ತೆ. ಒಂದು ದಿನ ಭಯಂಕರವಾದ ಮಳೆ ಸುರಿಯುತ್ತಾ ಇತ್ತು. ಹಾಗೆ ಭಯಂಕರವಾದ ಮಳೆ ಸುರಿಯುತ್ತಾ ಇರುವಾಗ ಸುತ್ತಮುತ್ತಲಿನ ನದಿಗಳೆಲ್ಲ ತುಂಬಿ ಹರಿದುಕೊಂಡು ಹೋಗ್ತಾ ಇದ್ವು. ಹಡಗಿನಲ್ಲಿರುವಂತಹ ಹಲಿಗೆಗಳು, ಅಡವಿಯಲ್ಲಿ ಇರುವಂತಹ ಮರಗಳೆಲ್ಲ ಕುಸಿದು ಬಿದ್ದು ಆ ನದಿಯಲ್ಲಿ ಹರ್ಕೊಂಡು ಹೋಗ್ತಾ ಇದ್ದಾಗ ನದಿ ತೀರದ ಬಳಿಯಲ್ಲಿ ವಾಸ ಮಾಡುವ ಕುಟುಂಬಸ್ಥರು ಏನ್ಮಾಡ್ತಾರೆ ಗೊತ್ತಾ? ನದಿಯಲ್ಲಿ ಕೊಚ್ಕೊಂಡು ಬರ್ತಾ ಇರುವ ಆ ಹಲಿಗೆಗಳನ್ನು, ಆ ಮರದಿಂದ ಕೂಡಿರುವ ದಿಂಬಗಳನ್ನು ಅವರು ದಡಕ್ಕೆ ತಂದುಕೊಂಡು ತುಂಡುಗಳನ್ನಾಗಿ ಮಾಡಿ ಅವರಿಗೆ ಬೇಕಾದ ಮಂಚಗಳಾಗಿರ್ಬೋದು, ಕುರ್ಚಿಗಳಾಗಿರ್ಬೋದು ಮಾಡಿಕೊಳ್ಳೋದು ಅವರ ವಾಡಿಕೆ ಆಗಿತ್ತು. ಹಾಗಾಗಿ ಆ ಮರದ ದಿಂಬಗಳೆಲ್ಲ ನದಿಯಲ್ಲಿ ಕೊಚ್ಕೊಂಡು ಬರ್ತಾ ಇರುವಾಗ ಒಬ್ಬ ಗಂಡ ತನ್ನ ಹೆಂಡತಿಗೆ ಹೇಳ್ತಾನೆ, ಅಗೋ ನೋಡು, ಒಂದು ದೊಡ್ಡ ದಿಂಬ ಬರ್ತಾ ಇದೆ, ಆ ದಿಂಬವನ್ನು ನಾನು ಹಿಡ್ಕೊಂಡು ದಡಕ್ಕೆ ತರ್ತೇನೆ, ಒಳ್ಳೆ ಒಳ್ಳೆ ಮಂಚ ಮಾಡಿಕೊಳ್ಳೋಣ, ಕುರ್ಚಿ ಮಾಡಿಕೊಳ್ಳೋಣ ಎಂದು ಹೇಳಿದ್ರೆ, ಆಯ್ತ್ರಿ ಹೋಗ್ ಬನ್ನಿ ಅಂತ ಹೇಳಿದಳು. ನೀರಲ್ಲಿ ಧುಮುಕಿದ. ಮಕ್ಕಳು ಕೂಡ ನೋಡಿದ್ರು. ಜಾಗ್ರತೆ ಮಕ್ಕಳೇ, ಹೋಗಿ ಬರ್ತೇನೆ ಅಂತ ಹೇಳಿ ನೀರಲ್ಲಿ ಧುಮುಕಿದ. ನೀರೊಳಗೆ ಧುಮುಕಿದ ನಂತರ ಈಜಾಡುತ್ತಾ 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 ಆ ದಿಂಬ ಬಳಿಗೆ ಹೋಗಿ ಆ ದಿಂಬ ಹಿಡ್ಕೊಳ್ಳುತ್ತಾನೆ. ಈಗ ಮಾಡಬೇಕಾದದ್ದೇನೆಂದರೆ ಆ ದಿಂಬವನ್ನು ಕ್ಷೇಮವಾಗಿ ದಡಕ್ಕೆ ತರಬೇಕು. ಹಾಗೆ ಆ ದಿಂಬವನ್ನು ದಡಕ್ಕೆ ತರುವುದಾದರೆ ತಂದ ನಂತರ ಒಳ್ಳೆ ಮಂಚ ಮಾಡಿಕೊಳ್ಬಹುದು, ಅದರ ಮೇಲೆ ಮಲಗಬಹುದು, ಕುರ್ಚಿ ಮಾಡಿಕೊಂಡು ಕೂತ್ಕೊಳ್ಬಹುದು ಎಂಬ ಆಸೆಯಿಂದ ಹೋಗ್ತಾನೆ. ಆ ದಿಂಬ ಬಳಿಗೆ ಸೇರ್ತಾನೆ, ಆ ದಿಂಬ ಹಿಡ್ಕೊಳ್ತಾನೆ. ದಡಕ್ಕೆ ಅದನ್ನ ಎಳ್ಕೊಂಡು ಬರೋಣ ಅಂದ್ರೆ ದಡಕ್ಕೆ ಮಾತ್ರ ಅವನು ಬರ್ತಾ ಇಲ್ಲ. ಆ ಕೊಚ್ಕೊಂಡು ಹೋಗುವ ನದಿಯೊಳಗಡೆಯೇ ಆ ದಿಂಬದೊಂದಿಗೆ ಸ್ಲೋ ಆಗಿ ಅವನು ಕೂಡ ಕೊಚ್ಕೊಂಡು ಹೋಗ್ತಿದ್ದ. ಮುಂದುಗಡೆ ಬಹಳ ದೊಡ್ಡ ಸುರುಳಿ ಇತ್ತು. ಅದು ಬಹಳ ಅಪಾಯಕರವಾದ ಏರಿಯಾ ಆಗಿತ್ತು. ಆ ಏರಿಯಾಗೇನಾದ್ರೂ ಹೋದ್ರೆ ಬದುಕೋದೇ ಕಷ್ಟ. ಹಾಗಾಗಿ ಅದನ್ನು ಗಮನಿಸಿದಂತಹ ದಡದ ಬಳಿಯಲ್ಲಿದ್ದ ಜನರೆಲ್ಲ ಗಟ್ಟಿಗಟ್ಟಿಯಾಗಿ ಕಿರ್ಚುತ್ತಾ ಇದ್ರು, ಅಯ್ಯೋ ನೋಡಯ್ಯ, ಹಿಂದಕ್ಕೆ ಬಾ, ಆ ದಿಂಬವನ್ನು ಬಿಟ್ಬಿಟ್ಟು ಹಿಂದಕ್ಕೆ ಬಾ, ಅದರ ಜೊತೆಗೆ ಯಾಕೆ ಕೊಚ್ಕೊಂಡು ಹೋಗ್ತಾ ಇದ್ದೀ ನೀನು? ಮುಂದುಗಡೆ ಒಂದು ಸುರುಳಿ ಇದೆ, ಆ ಸುರುಳಿಯೊಳಗಡೆ ನೀನು ಬಿದ್ದರೆ ಪ್ರಾಣ ಕಳ್ಕೊಳ್ತಿ. ಸಾಧ್ಯವಾದ್ರೆ ಆ ದಿಂಬ ತೆಗೆದುಕೊಂಡು ಬಾ, ಇಲ್ಲವಾದ್ರೆ ಅದನ್ನು ಬಿಟ್ಟಾದರೂ ಬಾ, ಪ್ರಾಣವನ್ನು ಕಾಪಾಡಿಕೋ ಎಂದು ಗಟ್ಟಿ ಗಟ್ಟಿಯಾಗಿ ಕಿರ್ಚುತ್ತಾ ಇದ್ರು. ಅವರ ಜೊತೆಗೆ ಹೆಂಡತಿ ಕೂಡ ಗಟ್ಟಿಯಾಗಿ ಕಿರ್ಚುತ್ತಾಳೆ, ಏನ್ರೀ, ಆ ದಿಂಬ ನಮಗಿಲ್ಲದಿದ್ರೂ ಪರವಾಗಿಲ್ಲ, ನೀವಿದ್ರೆ ಸಾಕು, ಚೆನ್ನಾಗಿ ಬೇಗನೆ ತಿರುಗಿ ಬನ್ರಿ, ಆ ದಿಂಬ ಬಿಟ್ಟು ಬನ್ನಿ ಎಂದು ಹೆಂಡತಿ ಕೂಗ್ತಾಳೆ. ಮಕ್ಕಳು ಕೂಗ್ತಾರೆ, ಅಪ್ಪಾ ಬಂದ್ಬಿಡು ಅಪ್ಪ, ಬೇಗ ಬಂದ್ಬಿಡು ಅಪ್ಪ, ಆ ದಿಂಬ ಬಿಟ್ಬಿಟ್ಟು ಬಂದ್ಬಿಡು ಅಪ್ಪ, ನಿನ್ನ ಪ್ರಾಣ ಕಾಪಾಡಿಕೋ ಅಪ್ಪ ಎಂದು ಮಕ್ಕಳು ಕಿರ್ಚುತ್ತಾ ಇದ್ರು. ಹೆಂಡತಿ ಕೂಡ ಕಿರ್ಚುತ್ತಾ ಇದ್ದಳು. ಅಲ್ಲಿರುವ ಜನರೆಲ್ಲ ಕಿರ್ಚುತ್ತಾ ಇದ್ರು. ಏನೆಂದು ಗೊತ್ತಾ? ಬಂದ್ಬಿಡು ಅಪ್ಪ, ಅದರೊಂದಿಗೆ ಯಾಕೆ ಕೊಚ್ಕೊಂಡು ಹೋಗ್ತಾ ಇದೀಯ, ಅದನ್ನು ಬಿಟ್ಬಿಟ್ಟು ಹಿಂದಿರುಗಿ ಬಾ.
ಅಂದಾಗ ಅವನು ಕೂಡ ಗಟ್ಟಿಯಾಗಿ ಕಿರ್ಚಿದ. ಏನೆಂದು ಗೊತ್ತಾ? ಹಿಂದಿರುಗಿ ಬರಬೇಕು ಎಂಬ ಆಸೆ ನನಗೂ ಕೂಡ ಇದೆ, ಇದನ್ನು ಬಿಟ್ಟು ಬಿಡಬೇಕು ಎಂಬ ಆಸೆ ನನಗೂ ಇದೆ, ಆದರೆ ಇದೇ ನನಗೆ ಬಿಟ್ಟು ಬಿಡುತ್ತಾ ಇಲ್ಲ ಎಂದು ಕಿರುಚುತ್ತಾ ಇದ್ದ ಪ್ರಿಯರೇ. ಇದು ನನಗೆ ಬಿಟ್ಟು ಬಿಡುತ್ತಾ ಇಲ್ಲ, ಇದೇ ನನ್ನನ್ನು ಹಿಡ್ಕೊಂಡಿದೆ ಎಂದು ಕಿರುಚುತ್ತಾ ಇದ್ದ. ಅವರಿಗೆ ಏನೂ ಅರ್ಥ ಆಗ್ಲಿಲ್ಲ. ದಿಂಬ ನಿನಗೇ ಹಿಡ್ಕೊಳ್ಳೋದೇನು, ದಿಂಬ ನಿನ್ನನ್ನು ಬಿಟ್ಟು ಬಿಡಲಾರದೇನು, ಅದನ್ನು ಬಿಟ್ಟು ಬಾ ಅಂತ ಹೇಳಿದ್ರೆ ಅವನು ಕಿರ್ಚುತ್ತಾ ಅಳುತ್ತಾ ಇದ್ದ ಪ್ರಿಯರೇ. ಇದನ್ನು ಬಿಟ್ಟು ಬಿಡಬೇಕು ಎಂಬುದಾಗಿ ನನಗೂ ಆಸೆ ಇದೆ, ನನ್ನ ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕೆಂಬ ಆಸೆ ನನಗಿದೆ, ಆದರೆ ಇದೇ ನನಗೆ ಬಿಟ್ಟು ಬಿಡ್ತಾ ಇಲ್ಲ, ಇದೇ ನನ್ನನ್ನು ಹಿಡ್ಕೊಂಡಿದೆ. ಅದು ನಿನ್ನನ್ನು ಹಿಡ್ಕೊಳ್ಳೋದೇನಪ್ಪ, ಏನಾಯ್ತು ಅಲ್ಲಿ? ಅಯ್ಯೋ, ನನಗೆ ಅದು ದಿಂಬ ಥರ ಕಾಣಿಸಿತು, ದಿಂಬವಂತೆಯೇ ಕಾಣಿಸಿತು. ಈ ಜಾಡುತ್ತಾ ಅದರ ಬಳಿಗೆ ಬಂದೆ, ದೊಡ್ಡ ದಿಂಬ ಕಾಣಿಸಿರೋದ್ರಿಂದ ಎಷ್ಟೋ ಸಂತೋಷದಿಂದ ಅದರ ಮೇಲೆ ಹತ್ತಿದೆ. ಆ ನಂತರ ಗೊತ್ತಾಯಿತು ಅದು ದಿಂಬವಲ್ಲ, ದಿಂಬದ ರೂಪದಲ್ಲಿರುವ ಮೊಸಳೆಯಾಗಿದೆ ಎಂದು. ಮೊಸಳೆ ಅವನಿಗೆ ಹಿಡ್ಕೊಂಡಿತು ಪ್ರಿಯರೇ. ಯಾವುದು ಅವನಿಗೆ ಆಕರ್ಷಿಸಿತೋ, ಯಾವುದು ಸುಖವನ್ನು ಸೌಖ್ಯವನ್ನು ಕೊಡುವ ರೀತಿಯಲ್ಲಿ ಕಾಣಿಸಿಕೊಂಡಿತೋ ಅದೇ ಅವನನ್ನು ಹಿಡ್ಕೊಂಡಿತು ಪ್ರಿಯರೇ. ಈಗ ಏನ್ ಹೇಳ್ತಾನೆ ಗೊತ್ತಾ? ನನಗೂ ಆಸೆ ಇದೆ, ಬದುಕಬೇಕೆಂಬ ಆಸೆ ಇದೆ, ನನ್ನ ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕೆಂಬ ಆಸೆ ಇದೆ, ಇದನ್ನು ಬಿಟ್ಟು ಬಿಡಬೇಕೆಂಬ ಆಸೆ ಇದೆ, ಆದರೆ ಇದು ಮಾತ್ರ ನನ್ನನ್ನು ಬಿಟ್ಟು ಬಿಡ್ತಾ ಇಲ್ಲ ಅಂದ. ಸಹೋದರರೇ, ಸಹೋದರಿಯರೇ, ಬಹುಶಃ ಈ ದಿನ ದೇವರು ನಿಮಗಿರುವಂತಹ ಸ್ಥಿತಿಯನ್ನು ನೋಡಿ ನೀವು ಯಾವ ಪಾಪಕ್ಕೆ ಆಕರ್ಷಿತರಾಗಿ, ಯಾವ ಚಟಕ್ಕೆ ಆಕರ್ಷಿತರಾಗಿ, ಯಾವ ಹುಡುಗಿಗೆ ಆಕರ್ಷಿತರಾಗಿ, ಯಾವ ಹುಡುಗನಿಗೆ ಆಕರ್ಷಿತರಾಗಿ ನೀವು ಸುಖವಾಗಿರಬೇಕು, ಸೌಖ್ಯವಾಗಿರಬೇಕು, ಸಂತೋಷವಾಗಿರಬೇಕು ಎಂದು ಯೋಚಿಸಿ ಯಾವ ಪಾಪವನ್ನು ಆಶ್ರಯಿಸಿದ್ದೀರೋ, ಯಾವ ಮನುಷ್ಯನನ್ನು ಆಶ್ರಯಿಸಿದ್ದೀರೋ, ಯಾವ ಚಟವನ್ನು ಆಶ್ರಯಿಸಿದ್ದೀರೋ, ಯಾವುದಕ್ಕೆ ಈ ದಿನ ನೀವು ಬಂಧಿತರಾಗಿ ಬಂಧನದಲ್ಲಿದ್ದೀರೋ, ಈ ದಿನ ನಿಮಗೊಂದು ಆಸೆ ಇದೆ ಅದನ್ನು ಬಿಟ್ಟು ಬಿಡಬೇಕೆಂದು. ಆದರೆ ಅದು ಮಾತ್ರ ನಿಮಗೆ ಬಿಟ್ಟು ಬಿಡುತ್ತಾ ಇಲ್ಲ. ಹಾಗಾದರೆ ಕೇಳಿ, ಆ ದಿನ ಅವನು ನದಿಯಲ್ಲಿ ನಿಸ್ಸಹಾಯಕನಾಗಿದ್ದನು. ಅವನನ್ನು ರಕ್ಷಿಸುವವರು ಯಾರೂ ಇಲ್ಲ, ದಡಕ್ಕೆ ಸೇರಿಸುವವರು ಯಾರೂ ಇಲ್ಲ, ಅವನಿಗೆ ಬಿಡಿಸುವವನು ಯಾರೂ ಇಲ್ಲ. ಆದರೆ ಈ ದಿನ ಅದೇ ಪರಿಸ್ಥಿತಿ ನೀವು ಹಾದು ಹೋಗುವುದಾದರೆ ನಿಮಗೊಂದು ಶುಭವಾರ್ತೆ ಇದೆ. ಯಾವುದು ಆ ಶುಭವಾರ್ತೆ? ನೀವು ಯಾವುದೇ ಪಾಪದಿಂದ ಬಂಧಿಸಲ್ಪಟ್ಟರೂ ಕೂಡ, ನೀವು ಯಾವುದೇ ಪಾಪಿಷ್ಟ ಕೊಳದಲ್ಲಿ ಮುಳುಗಿ ಹೋಗಿದ್ರು ಕೂಡ, ಎಷ್ಟೇ ಕಾಲದಿಂದ ನೀವು ಅದಕ್ಕೆ ಬಂಧಿತರಾಗಿದ್ರು ಕೂಡ, ಈ ಪಾಪದಿಂದ ನಾನು ಹೊರಬರಬೇಕೆಂದು ಆಶಿಸುತ್ತಿದ್ದೇನೆ ಎಂಬುದಾಗಿ ಒಂದು ಮಾತು ನೀವು ನನ್ನ ಯೇಸುವಿಗೆ ಹೇಳಿದ್ರೆ ಸಾಕು, ಆತನು ನೀವು ಇದ್ದ ಸ್ಥಳದಲ್ಲಿಯೇ ನಿಮ್ಮ ಪಾಪದಿಂದ, ನಿಮ್ಮ ಪಾಪ ಬಂಧನದಿಂದ, ನಿಮ್ಮ ಪಾಪಿಷ್ಟ ಚಟಗಳಿಂದ ಈ ಕ್ಷಣವೇ ಬಿಡಿಸುವುದಕ್ಕಾಗಿ ಸಿದ್ಧನಾಗಿದ್ದಾನೆ. ಬಿಡುಗಡೆ ಹೊಂದುವುದಕ್ಕಾಗಿ ನೀವು ಸಿದ್ಧರಾಗಿದ್ದೀರಾ? ಕೇಳಿರಿ, ಆ ದಿನ ಸಮಾರ್ಯ ಪಟ್ಟಣದ ಜನರು ಬಹಳವಾಗಿ ಸಂತೋಷಿಸಲು ಕಾರಣ ಗೊತ್ತಾ? ಅವರಿಗೆ ಹಿಡಿದಿರುವಂತಹ ಅಪವಿತ್ರಾತ್ಮಗಳು ಅವರನ್ನು ಬಿಟ್ಟು ಹೋದವು. ನೀವು ಕೂಡ ಸಂತೋಷದಿಂದ ಆನಂದದಿಂದ ಜೀವಿಸಬೇಕಾದರೆ ನೀವು ಪಾಪವನ್ನು ಬಿಟ್ಟು ಬಿಡಬೇಕು, ಪಾಪಿಷ್ಟ ಚಟಗಳನ್ನು ಬಿಟ್ಟು ಬಿಡಬೇಕು. ನಿಮ್ಮನ್ನು ಬೆನ್ನಟ್ಟುತ್ತಿರುವ ಅಪಾಯಕ್ಕೆ ಸೆಳೆದುಕೊಂಡು ಹೋಗುವಂತಹ, ಪಾತಾಳಕ್ಕೆ ಸೆಳೆದುಕೊಂಡು ಹೋಗುವಂತಹ ಯಾವ ಪಾಪ ನಿಮ್ಮನ್ನು ಬೆನ್ನಟ್ಟುತ್ತಾ ಇದೆಯೋ, ಯಾವ ಅಪಾಯ ನಿಮ್ಮನ್ನು ಬೆನ್ನಟ್ಟಿ ಬರುತ್ತಾ ಇದೆಯೋ, ಅದರಿಂದ ನೀವು ತಪ್ಪಿಸಿಕೊಳ್ಳುವುದಾದರೆ ಬಹಳ ಸಂತೋಷವಾಗಿರುತ್ತೀರಿ. ಆ ಜಿಂಕೆ ಅಪಾಯದಿಂದ ತಪ್ಪಿಸಿಕೊಂಡಾಗ ನಾವೆಲ್ಲರೂ ಎಷ್ಟೋ ಸಂತೋಷಿಸಿದೆವು. ಈ ದಿನ ನಿಮ್ಮ ಜೀವಿತವು ಕೂಡ ಸಂತೋಷಕರವಾಗಿರಬೇಕಾದರೆ ಆ ಮೊಸಳೆಯಿಂದ ನೀವು ತಪ್ಪಿಸಿಕೊಳ್ಳಬೇಕು. ಬನ್ನಿ ಪ್ರಾರ್ಥಿಸೋಣ. ಪ್ರಾರ್ಥನೆಯಲ್ಲಿ ಪ್ರತಿಯೊಬ್ಬರೂ ಐಕ್ಯವಾಗಿರಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ದಿವ್ಯವಾದ ನಿಮ್ಮ ಸಂದೇಶದ ಮೂಲಕ ನೇರವಾಗಿ ನಮ್ಮೊಂದಿಗೆ ಮಾತನಾಡಿದ್ದೀರಿ. ಆ ದಿನ ಸಮಾರಿಯ ಪಟ್ಟಣದವರು ಬಹಳವಾಗಿ ಸಂತೋಷಿಸಲು ಕಾರಣ ಅವರಿಗೆ ಹಿಡಿದಿರುವ ಅಪವಿತ್ರಾತ್ಮಗಳು ಅವರನ್ನು ಬಿಟ್ಟು ಹೋದದ್ದರಿಂದ ಅವರು ಸಂತೋಷವಾಗಿದ್ದರು. ಅಪವಿತ್ರಾತ್ಮ ನಮ್ಮನ್ನು ಕೂಡ ಹಿಡಿಯುವುದಾದರೆ ಅವನು ನಮಗೂ ಅಪವಿತ್ರಗೊಳಿಸುತ್ತಾನೆ, ಕೆಟ್ಟ ಕೆಲಸಗಳನ್ನು ಮಾಡಿಸುತ್ತಾನೆ, ಕೆಟ್ಟ ಸ್ಥಳಗಳಲ್ಲಿ ನಮ್ಮನ್ನು ತಿರುಗಾಡಿಸುತ್ತಾನೆ, ಕೆಟ್ಟವರಾಗಿರುವ ಜನರನ್ನು ನಮಗೆ ಪರಿಚಯಿಸುತ್ತಾನೆ. ಅದೇ ಅಪವಿತ್ರಾತ್ಮನ ಕೈಯಿಂದ ನಾವು ಬಿಡಿಸಲ್ಪಡುವುದಾದರೆ ನಾವು ಪರಿಶುದ್ಧರಾಗಿ ಜೀವಿಸುತ್ತೇವೆ, ಯಥಾರ್ಥರಾಗಿ ಜೀವಿಸುತ್ತೇವೆ, ನೀತಿಯಿಂದ ಸಂತೋಷದಿಂದ ಜೀವಿಸುತ್ತೇವೆ. ಅದಕ್ಕಾಗಿಯೇ ಈ ದಿನ ಬೇಡಿಕೊಳ್ತೇವೆ, ದೇವರೇ, ನಮ್ಮ ಬಲಹೀನತೆ ಏನೆಂದು ನಿಮಗೆ ಗೊತ್ತು, ನಮ್ಮ ಲೋಪ ಏನೆಂದು ನಿಮಗೆ ಗೊತ್ತು. ನಮ್ಮ ವಿಷಯದಲ್ಲಿ ದೇವರೇ ಸೈತಾನನು ಹೊಂಚಿ ಹಾಕಿಕೊಂಡಿರುವಂತಹ ಒಳಸಂಚೇನೆಂದು ನಿಮಗೆ ಗೊತ್ತು. ಅವೆಲ್ಲವುಗಳಿಂದ ದೇವರೇ ನಮ್ಮೆಲ್ಲರನ್ನು ಸಂಪೂರ್ಣವಾಗಿ ಬಿಡಿಸಿರಿ. ಪ್ರತಿ ಅಪವಿತ್ರತೆಯಿಂದ, ಪ್ರತಿ ವಿಧವಾದ ಪಾಪದಿಂದ, ಪ್ರತಿ ವಿಧವಾದ ಪಾಪ ಹೊಂಚಿ ಹಾಕಿಕೊಂಡಿರುವ ಪ್ರಮಾದದಿಂದ ಈ ವಾಕ್ಯ ಕೇಳಿರುವ ಪ್ರತಿಯೊಬ್ಬರನ್ನು ಬಿಡಿಸಿರಿ ದೇವರೇ, ಬಿಡುಗಡೆ ದಯಪಾಲಿಸಿರಿ. ಈ ದಿನ ಮೊದಲುಗೊಂಡು ಯೇಸುವೇ, ಯಥಾರ್ಥತೆಯಿಂದ ಜೀವಿಸುವ ಜೀವಿತ, ಸಂತೋಷದಿಂದ ಜೀವಿಸುವ ಜೀವಿತ, ಸಮಾಧಾನದಿಂದ ಜೀವಿಸುವ ಜೀವಿತ, ಸತ್ಯಕ್ಕೆ ಸಾಕ್ಷಿಗಳಾಗಿ ಜೀವಿಸುವಂತಹ ಜೀವಿತ ನಮ್ಮೆಲ್ಲರಿಗೆ ಅನುಗ್ರಹಿಸಿ ನಿಮ್ಮ ನಾಮ ಮಹಿಮೆ ಪಡಿಸಿಕೊಳ್ಳಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ ಐದು ರೊಟ್ಟಿ ಎರಡು ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.